ಶುಭು, ಏ ಶುಭು.
ಏನ್ರಿ ಮಮ್ಮಿ?
varamahalakshmi habba ಬಂತಲ್ಲ, ಇದು ನಿನ್ ಸಲ್ಯಾಕ.
ನೋಡಮ್ಮ, ಲಕ್ಷ್ಮಿ ಮುಖವಾಡ. ಆಹಾ, ಎಷ್ಟು ಲಕ್ಷಣ, ಎಷ್ಟು ಸುಂದರ. ಭಾಳ ಪಿರಿ ಇರ್ಬೇಕಲ್ಲ?
ಇಲ್ಲ, 200 ರೂಪಾಯಿ ಮಾತ್ರ.
ಹಾ, Only ₹200. ಎಲ್ಲಿ ತಗೊಂಡಿ?
bangalore Basavanagudi DVG ರೋಡ್ನ್ಯಾಗ sambhav gifts ಅಂತ ಅಂಗಡಿ ಅದ.
ಇವರು German silver products biggest manufacturer ಅದ ರೀ. ಇಲ್ಲಿ ಎಲ್ಲಾ ತರದು ಪೂಜಾ ಐಟಮ್ಸ್ ಮತ್ತು gifts ಸಿಗ್ತಾವ್ರಿ. varamahalakshmi ಹಬ್ಬದ ಆಫರ್, ಆಫರ್, ಆಫರ್. ಯಾವುದೇ ಲಕ್ಷ್ಮಿ ಮುಖವಾಡ ತಗೋರಿ, ಬರೀ 200 ರೂಪಾಯಿ ಮಾತ್ರ. ಒಂದ್ ಕಸ್ಟಮರ್ಗ ಒಂದ್ ಮುಖವಾಡ ಮಾತ್ರ. ಈ ಆಫರ್ 6 ಜೂನ್ ಇಂದ 23 ಆಗಸ್ಟ್ ವರೆಗೂ ಮಾತ್ರ. ವೈಟ್ ಮೆಟಲ್ ಪೂಜಾ ಸೆಟ್ ಬಂದು ಬರೀ 600 ರೂಪಾಯಿಗ. ಇವ್ರ ಬಲ್ಲಿ ಪೂಜಾ ಮನಿಗಳು ಬಂದು.
ಅಮ್ಮ, ಇದು 100 ರೂಪಾಯಿ.
ಇದು 150.
200 ರೂಪಾಯಿ.
ಎಲ್ಲಾ ಜರ್ಮನ್ ಸಿಲ್ವರ್ ಪ್ರಾಡಕ್ಟ್ಸ್ ಮೇಲೆ 100 ಇಯರ್ಸ್ ವಾರಂಟಿ ಅದ ರೀ. ಒಂದ್ರಕ್ಕಿಂತ ಒಂದು ಭಾರಿ ಕಲೆಕ್ಷನ್ಸ್ ಅವ ನೋಡ್ರಿ. ಈ varamahalakshmi ಹಬ್ಬಕ್ಕ ನಿಮ್ಗೆ ಏನಾದ್ರೂ ಪೂಜಾ ಐಟಮ್ ಬೇಕು ಅಂದ್ರ, ನಿಮ್ ಬೀಗರ ನೆಂಟ್ರಿಗೆ ಏನಾದ್ರೂ ಗಿಫ್ಟ್ ಕೊಡ್ಬೇಕಂದ್ರ ಒಂದು ಸಲ sambhav gifts ಗ ಭೇಟಿ ಕೊಡಕ್ ಮರಿಬೇಡ್ರಿ.
ಆಯ್ತು, ಬರ್ತೀವಿ. ತಾಯಿ ಲಕ್ಷ್ಮಿ ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ.